ಹಾಯ್ ಎಲ್ಲರಿಗೂ ನಮಸ್ಕಾರ. ನಿಮಗೆ ನೋಡ್ತಾ ಇದ್ದಂಗೆ ಗೊತ್ತಾಗ್ಬೋದು ಇದು ಏನೋ ಅರಿಶಿಣದ ರೆಸಿಪಿ ಅಂತ. ಹೌದು, ಒಂದು ಹೆಲ್ದಿಯ ರೆಸಿಪಿಯನ್ನು ತೋರಿಸ್ತಾ ಇದ್ದೀನಿ. ಈ ರೆಸಿಪಿಯಲ್ಲಿ ಅಧಿಕವಾದ ಆ್ಯಂಟಿ ಆಕ್ಸಿಡೆಂಟ್ ಹಾಗೆ ಅಧಿಕವಾದ ಆ್ಯಂಟಿ ಇನ್ಫ್ಲಮೇಟರಿ ಗುಣವನ್ನು ಹೊಂದಿದೆ. ಇದೇ ಥರ ಆರೋಗ್ಯಕರವಾದ ರೆಸಿಪಿಗಳಿಗೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆಲ್ ನೋಟಿಫಿಕೇಷನ್ ಬಟನನ್ನು ಆನ್ ಮಾಡ್ಕೊಳ್ಳಿ. ನಾನಿಲ್ಲಿ ಹಸಿ ಅರಿಶಿಣದ ಕೊಂಬಿನಿಂದ ರೆಸಿಪಿಗಳನ್ನು ಮಾಡ್ತಾ ಇದ್ದೀನಿ. ಸಣ್ಣದಾಗಿ ತುರ್ಕೋಬೇಕಾಗತ್ತೆ. ವರ್ಕಿಂಗ್ ವುಮೆನ್ಸ್ಗಳು ಈ ಥರ ತುರಿದಿಟ್ಕೊಂಡ್ರೆ ಇಮಿಡಿಯೇಟಾಗಿ ಅವರು ಮಾಡ್ಕೋಬೋದು. ಒಂದ್ಸರಿ ತುರಿದ್ಬಿಟ್ಟು ಫ್ರಿಡ್ಜಲ್ಲಿ ಸ್ಟೋರ್ ಮಾಡಿಕೊಂಡ್ರೆ ಸುಮಾರು ಒಂದು ವಾರಕ್ಕಿಂತ ಹೆಚ್ಚಾಗಿ ಉಪಯೋಗಿಸ್ಕೋಬೋದು, ಹಾಳಾಗೋದಿಲ್ಲ ಫ್ರಿಡ್ಜ್ನಲ್ಲಿ ಇಡೋದ್ರಿಂದ. ನೋಡಿ, ಸಣ್ಣದಾಗಿ ಎಲ್ಲ ತುರ್ಕೊಂಡಿದ್ದೀನಿ. ನೋಡೋದಕ್ಕೆ ಕ್ಯಾರೆಟ್ ತುರಿಯೋ ಥರ ಕಾಣುತ್ತೆ ಅಲ್ವಾ? ಮೊದಲಿಗೆ ಗ್ಯಾಸನ್ನು ಆನ್ ಮಾಡಿಕೊಂಡು ಒಂದು ಪಾತ್ರೆಯನ್ನು ಇಟ್ಕೊಂಡಿದ್ದೀನಿ. ನಂತರ ಒಂದು ಗ್ಲಾಸ್ ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. ಲೋ ಫ್ಲೇಮ್ನಲ್ಲೇ ಇಟ್ಕೊಳ್ಳೋಣ ಮೊದಲಿಗೆ. ನಂತರ ಒಂದು ಚಮಚದಷ್ಟು ನಾವು ತುರಿದಿಟ್ಕೊಂಡಂಥ ಹಸಿ ಅರಿಶಿಣವನ್ನು ಹಾಕ್ಕೊಳ್ತಾ ಇದ್ದೀನಿ. ನಂತರ ಒಂದು ಅರ್ಧ ಚಮಚದಷ್ಟು ಶುಂಠಿಯನ್ನು ತುರಿದು ಹಾಕ್ಕೊಳ್ತಾ ಇದ್ದೀನಿ. ತುಂಬ ಟೇಸ್ಟಿಯಾಗಿರುತ್ತೆ ಈ ಟೀ. ಸ್ವಲ್ಪ ಚೆನ್ನಾಗಿ ಕುದಿಬೇಕು ಇದು. ನೋಡಿ, ಚೆನ್ನಾಗಿ ಕುದೀತಾ ಇದೆ. ಪ್ರತಿನಿತ್ಯ ಈ ಥರ ಟೀಯನ್ನು ಸೇವಿಸೋದ್ರಿಂದ ನಿಮ್ಮ ದೇಹದಲ್ಲಾಗುವ ಉರಿ ಊತಗಳನ್ನು ಕಡಿಮೆ ಮಾಡ್ಕೋಬೋದು. ದೇಹದಲ್ಲಿ ಯಾವುದೇ ಭಾಗದಲ್ಲಿ ಉರಿ ಊತ ಇದ್ದರೆ ಕ್ರಮೇಣ ಕಡಿಮೆ ಆಗ್ತಾ ಬರುತ್ತೆ. ಈಗ ನೋಡಿ, ಚೆನ್ನಾಗಿ ಕುದ್ದಿದೆ. ಇದನ್ನು ಒಂದು ಕಪ್ಪಿಗೆ ಸೋಸ್ಕೊಳ್ಳೋಣ. ನಂತರ ಇದಕ್ಕೆ ಒಂದು 1/4 ಟೀ ಸ್ಪೂನಷ್ಟು ನಾನು ತುಪ್ಪವನ್ನು ಹಾಕ್ಕೊಳ್ತಾ ಇದ್ದೀನಿ. ತುಪ್ಪವನ್ನು ಏನಕ್ಕೆ ಹಾಕ್ಕೊಳ್ತಾ ಇದ್ದೀನಿ ಅಂದರೆ, ಅರಿಶಿಣದಲ್ಲಿ ಅಧಿಕವಾದ ಕರ್ಕ್ಯುಮಿನ್ ಅನ್ನೋ ಒಂದು ಇಂಗ್ರೀಡಿಯೆಂಟ್ ಇದೆ. ಇದು ಜಿಡ್ಡಿನೊಂದಿಗೆ ಆ್ಯಕ್ಟಿವೇಟ್ ಆಗುತ್ತೆ. ಹಾಗಾಗಿ ನಾನು ಟೀಗೆ ಒಂದು 1/4 ಟೀ ಸ್ಪೂನಷ್ಟು ತುಪ್ಪವನ್ನು ಹಾಕ್ಕೊಳ್ತಾ ಇದ್ದೀನಿ. ನಿಮಗೆ ಬೇಕಾದರೆ ಬೆಣ್ಣೆಯನ್ನು ಹಾಕೋಬೋದು, ಇಲ್ಲ ಅಂದರೆ ಕೊಬ್ಬರಿ ಎಣ್ಣೆಯನ್ನು ಹಾಕೋಬೋದು. ಇದು ಆ್ಯಕ್ಟಿವೇಟ್ ಆಗೋದ್ರ ಮೂಲಕ ನಮ್ಮ ದೇಹದಲ್ಲಾಗುವ ಉರಿಯೂತವನ್ನು ಕಡಿಮೆ ಆಗುತ್ತೆ, ಹಾಗೆ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸುತ್ತೆ. ಅದರ ಜೊತೆಗೆ ನೀವು ಒಂದು 1/4 ಟೀ ಸ್ಪೂನಷ್ಟು ನಿಂಬೆಹಣ್ಣಿನ ರಸವನ್ನು ಕೂಡ ಹಾಕೋಬೋದು, ನಿಮಗೆ ಅಸಿಡಿಟಿ ಪ್ರಾಬ್ಲಮ್ ಇಲ್ಲ ಅಂದರೆ. ನೋಡಿದ್ರಲ್ಲ ಟೀ ಎಷ್ಟು ಸುಲಭವಾಗಿ ಮಾಡ್ಕೋಬೋದು ಅಂತ. ಈಗ ಇನ್ನೊಂದು ರೆಸಿಪಿಯನ್ನು ತೋರಿಸ್ತಾ ಇದ್ದೀನಿ. ನಾನು ಒಂದು ಪಾತ್ರೆಗೆ ಒಂದು ಗ್ಲಾಸ್ ಹಾಲನ್ನು ಹಾಕ್ಕೊಳ್ತಾ ಇದ್ದೀನಿ. ನಂತರ ಇದಕ್ಕೂ ಕೂಡ ಒಂದು ಚಮಚದಷ್ಟು ಅರಿಶಿಣದ ತುರಿಯನ್ನು ಹಾಕ್ಕೊಳ್ತಾ ಇದ್ದೀನಿ.
ಈ ತುರಿಯನ್ನು ನೀವು ಚಟ್ನಿಗೆ ಅಥವಾ ಸಲಾಡಿಗೆ ಹಾಕೋಬೋದು, ಅಥವಾ ಯಾರು ಬೆಣ್ಣೆ ಕಾಯಿಸೋದಾದರೆ ಬೆಣ್ಣೆಗೆ ಅರಿಶಿಣದ ಪುಡಿ ಬದಲು ಈ ಹಸಿ ಅರಿಶಿಣದ ಕೊಂಬಿನ ತುರಿಯನ್ನು ಹಾಕ್ಕೊಂಡ್ರೆ ಅಧಿಕವಾದ ಆರೋಗ್ಯ ಲಾಭವನ್ನು ನಾವು ಪಡಿಬೋದು. ನೋಡಿ, ಚೆನ್ನಾಗಿ ಕುದೀತಾ ಇದೆ. ಇದಕ್ಕೆ ಒಂದು 1/4 ಟೀ ಸ್ಪೂನಷ್ಟು ನಾನು ಕಾಳು ಮೆಣಸಿನ ಪುಡಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ಈ ಹಾಲನ್ನು ನಾವು ಗೋಲ್ಡನ್ ಮಿಲ್ಕ್ ಅಂತಲೇ ಹೇಳ್ಬೋದು. ಇದರಲ್ಲಿ ಅಧಿಕವಾದ ರೋಗ ನಿರೋಧಕ ಶಕ್ತಿ ಇರೋದ್ರಿಂದ ಶೀತ, ಕೆಮ್ಮು, ಕೀಲು ನೋವು ಹಾಗೆ ರಕ್ತದಲ್ಲಿನ ಸಕ್ಕರೆ ಅಂಶ, ಕೊಲೆಸ್ಟ್ರಾಲ್ ಅಂಶ ಕ್ರಮೇಣವಾಗಿ ಕಡಿಮೆ ಮಾಡುತ್ತಾ ಬರುತ್ತೆ. ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ಕುಡಿದ್ರೆ ಅಧಿಕವಾದ ಲಾಭವನ್ನು ನಾವು ಪಡಿಬೋದು. ಈ ಹಾಲಿಗೆ ನಾನು 1 ಚಮಚದಷ್ಟು ಬೆಲ್ಲದ ಪುಡಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ನಂತರ ಈಗ ಫ್ಲೇಮನ್ನು ಆಫ್ ಮಾಡಿಬಿಡೋಣ. ಒಂದು ಕಪ್ಪಿಗೆ ಈ ಹಾಲನ್ನು ಸೋಸ್ಕೊಳ್ಳೋಣ. ಹಾಲಿಗೆ ಬೆಣ್ಣೆಯನ್ನಾಗಲಿ, ಎಣ್ಣೆಯನ್ನಾಗಲಿ, ಇಲ್ಲ ತುಪ್ಪವನ್ನಾಗಲಿ ಹಾಕೋಣ ಅವಶ್ಯಕತೆ ಇಲ್ಲ. ಹಾಲಿನಲ್ಲೇ ಜಿಡ್ಡಿರೋ ಕಾರಣ ಕರ್ಕ್ಯುಮಿನ್ ಚೆನ್ನಾಗಿ ಆಕ್ಟಿವೇಟ್ ಆಗಿರುತ್ತೆ. ನಾವು ಒಂದೇ ಸರಿ ಮಾರ್ಕೆಟಿಂದ ಹಸಿ ಅರಿಶಿಣವನ್ನು ಕೊಂಡು ತಂದಾಗ ಅದು ತುಂಬ ದಿನಗಳ ಕಾಲ ಸ್ಟೋರ್ ಮಾಡೋದಕ್ಕೆ ಆಗಲ್ಲ. ಆ ಕಾರಣ ನೋಡಿ, ಇಲ್ಲಿ ನಾನು ನೈಸಿಗೆ ಪೇಸ್ಟ್ ಮಾಡಿಕೊಂಡು ಐಸ್ ಕ್ಯೂಬ್ ಮೋಲ್ಡಲ್ಲಿ ಹಾಕಿಟ್ಕೊಂಡಿದ್ದೀನಿ. ಬೇಕಾದಾಗ ಒಂದೊಂದು ಕ್ಯೂಬನ್ನು ಹಾಕ್ಕೊಂಡು ಟೀ ಅಥವಾ ಹಾಲನ್ನು ಮಾಡ್ಕೊಂಡು ಕುಡಿಬೋದು. ಭಾಳ ಸುಲಭವಾಗಿರುತ್ತೆ ಕೆಲಸ. ಹಾಗೆ ವರ್ಕಿಂಗ್ ವುಮೆನ್ಸ್ ಕೂಡ ಈ ಐಡಿಯಾನ ಫಾಲೋ ಮಾಡ್ಬೋದು. ಹಾಗೆ ಅರಿಶಿಣದ ಕೊಂಬನ್ನು ನಾನು ಒಣಗಿಸ್ಕೊಂಡು ಪುಡಿಯನ್ನು ಕೂಡ ಮಾಡಿಟ್ಕೊಂಡಿದ್ದೀನಿ. ಐಸ್ ಕ್ಯೂಬ್ ಖಾಲಿಯಾದಾಗ ಈ ಪುಡಿಯನ್ನು ಉಪಯೋಗಿಸ್ಕೊಂಡು ನಾವು ಟೀ ಅಥವಾ ಹಾಲನ್ನು ಮತ್ತು ಬೇರೆ ಏನಕ್ಕಾದರೂ ಅಡುಗೆಗಳಿಗೆ ನಾವು ಉಪಯೋಗಿಸ್ಕೋಬೋದು. ನೋಡಿದ್ರಲ್ಲ ಎಷ್ಟು ಸುಲಭವಾಗಿ ಆರೋಗ್ಯಕರವಾದ ರೆಸಿಪಿಯನ್ನು ಮಾಡ್ಕೋಬೋದು ಅಂತ. ಈ ರೆಸಿಪಿ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಇಷ್ಟ ಆಗಿದರೆ ದಯವಿಟ್ಟು ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಧನ್ಯವಾದಗಳು.